ನಮಸ್ಕಾರ ಸ್ನೇಹಿತರೆ, ನಾನು ಕಾಟೇರಮ್ಮ ತಾಯಿ ಹತ್ರ ಬಂದಿದ್ದೆ. ಸ್ನೇಹಿತರೆ, ಇವತ್ತಿನ ಸಿಚುವೇಷನಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಜಗಳ ಉಂಟು, ಇಲ್ಲ ಏನೋ ಒಂದು ಕಿರುಕು, ಇಲ್ಲ ಯಾವುದೋ ಒಂದು ಆಸ್ತಿ ವಿಚಾರದಲ್ಲಿ ಏನೋ ಒಂದು ಆಗಿರುತ್ತೆ. ಅದನ್ನು ಇಲ್ಲಿ ಭಕ್ತಾದಿಗಳು ಬಂದು ಯಾವ್ಯಾವ ಥರದಲ್ಲಿ ಕಾಗದ ಪತ್ರದಲ್ಲಿ ಬರೆದಿದ್ದಾರೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಫುಲ್ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಈ ತಾಯಿ ಹತ್ರ ಬಂದು ಕೈ ಮುಕ್ಕೊಂಡು ಮುಖ, ತಾಯಿ ಮುಖ ನೋಡಿದರೆ ಸಾಕು, ಮೈಯೆಲ್ಲ ಜುಮ್ ಅಂದ್ಬಿಡುತ್ತೆ ಸ್ನೇಹಿತರೆ. ನೋಡಿ, ಅಂದರೆ ಭಕ್ತಾದಿಗಳು ಬರ್ತಾ ಇರ್ತಾರೆ. ಒಂಬತ್ತು ವಾರ ಈ ತಾಯಿ ಹತ್ರ ಬಂದು ಕಾಯಿ ಕಟ್ಟಬೇಕು ಸ್ನೇಹಿತರೆ. ಫಸ್ಟ್ನೇದಾಗಿ ನೋಡಿ, ಪ್ಲೇಟಲ್ಲಿ ಈ ಥರ ಬೆಲ್ಲದ ದೀಪ ಹಚ್ಚಿದ್ದಾರೆ. ಈ ಥರ ಬೆಲ್ಲದ ದೀಪ ಹಚ್ಚಿ ಹೂವು ಒಂದು ನಾಲ್ಕು ಹೂವು ಇಟ್ಟು ಒಂದು ಪ್ಲೇಟಲ್ಲಿ ಒಂದು ಐದು ಬೆಲ್ಲದ ದೀಪ ಹಚ್ಚಬೇಕು. ಅದೇ ಥರದಲ್ಲಿ ಇಲ್ಲಿ ಬಾಳೆ ಎಲೆಯಲ್ಲಿ ಇಟ್ಟಿದ್ದಾರೆ ನೋಡಿ. ಈ ಬಾಳೆ ಎಲೆ ಮತ್ತು ನಿಮ್ಮ ಮನಸ್ಸಲ್ಲಿ ನೀವೇನಾದರೂ ಅಂದ್ಕೊಂಡು ಇಲ್ಲಿ ಚೀಟಿ ಬರೆದು ಕಟ್ಟಬೇಕು. ಇಲ್ಲಿ ತ್ರಿಶೂಲ ಇರುತ್ತೆ, ಆ ತ್ರಿಶೂಲಕ್ಕೆ ಕಟ್ಟಬೇಕು ಸ್ನೇಹಿತರೆ. ಚೀಟಿ ಕಟ್ಟಿಬಿಟ್ಟು ಆಮೇಲೆ ಇಲ್ಲಿ ನೋಡಿ, ಇದೇ ಥರದಲ್ಲಿ ಇವಾಗ ಕಣ್ಣು ದೃಷ್ಟಿ, ಕಣ್ಣು ದೃಷ್ಟಿಗೆ ಕಲ್ಲೇ ಒಡೆದೋಗುತ್ತೆ, ಕಲ್ಲಿನ ಬಂಡೆನೇ ಸೀಳೋಗುತ್ತೆ ಸ್ನೇಹಿತರೆ. ಅದೇ ಥರದಲ್ಲಿ ಇಲ್ಲಿ ನಮಗೇನು ಕಣ್ಣು ದೃಷ್ಟಿ ಆಗಿರುತ್ತೆ ಅಥವಾ ಯಾವುದೋ ಒಂದು ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿದ್ದಿರುತ್ತೆ, ನಿಂಬೆಹಣ್ಣಿನಿಂದ ತೆಗೆದುಬಿಟ್ಟು ಎಡಗಾಲಿಂದ ತೊಳೆದು ಹೋದರೆ ಸ್ನೇಹಿತರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ನೋಡಿ, ನಿಮ್ಮ ಮನಸ್ಸಲ್ಲೇ ನೀವೇನಾದರೂ ಅಂದ್ಕೊಂಡು ಈ ಥರ ಬೀಗ ಕಟ್ಟಬೇಕು. ಬೀಗ ಅಂದರೆ ಇವಾಗ ಏನಾದರೂ ಮನೇಲಿ ತುಂಬ ಜಗಳ ಆಗ್ತಾಯಿದೆ ಅಥವಾ ಏನೋ ಒಂದು ಕ ಕಿರುಕು ಉಂಟಾಗಿರುತ್ತಲ್ವ, ಆ ಥರ ಕಟ್ಟಬೇಕು. ಇಲ್ಲಿ ನೋಡಿ ಸ್ನೇಹಿತರೆ, ಬರೆದಿರೋದು ಆ ಸ್ಪೆಷಲ್ ಎಂಟ್ರಿ ಮತ್ತು ನಾರ್ಮಲ್ ಎಂಟ್ರಿ. ನಾರ್ಮಲ್ ಎಂಟ್ರಿಗೆ ನೂರೈವತ್ತು, ಸ್ಪೆಷಲ್ ಎಂಟ್ರಿಗೆ ಮುನ್ನೂರು. ನೋಡಿ ಸ್ನೇಹಿತರೆ, ಫುಲ್ ಓದಿ. ಯಾಕಂದರೆ ಅಲ್ಲಿದು ಇವಾಗ ನೀವು ಮನೆಯಿಂದ ತೊಗೊಂಡು ಹೋಗ್ತೀನಂದರೆ ಅದು ನಡೆಯಲ್ಲ ಸ್ನೇಹಿತರೆ. ಅಲ್ಲೇ ತೊಗೋಬೇಕು, ಅಲ್ಲೇ ಕಟ್ಟಬೇಕು. ಯಾವ ಥರ ಅಂದರೆ ನೋಡಿ, ಈ ಥರ ಕಟ್ಟಬೇಕು ಸ್ನೇಹಿತರೆ. ಅಲ್ಲಿ ಒಂಬತ್ತು ರೌಂಡ್ ಹಾಕಬೇಕು. ಇನ್ನೂ ಜಾಸ್ತಿ ಇದೆ ಸ್ನೇಹಿತರೆ, ಬಟ್ ಮಿನಿಮಮ್ ಅಂದರೂ ಒಂಬತ್ತು ರೌಂಡು ನೀವು ಹಾಕಿಬಿಟ್ಟು ನಿಮ್ಮ ಮನಸ್ಸಲ್ಲಿ ನೀವು ಅಂದ್ಕೋಬೇಕು. ನೀವೇನು ಅಂದ್ಕೊಂಡು ಒಂಬತ್ತು ವಾರ ಈ ತಾಯಿ ಹತ್ರ ಹೋಗಿ ಕಾಯಿ ಕಟ್ಟಿದರೆ ಖಂಡಿತ ಈಡೇರುತ್ತೆ ಸ್ನೇಹಿತರೆ. ಒಂದು ಎಕ್ಸಾಂಪಲ್ಲು ಒಂದು, ಯಾಕಂದರೆ ಇದು ನನ್ನ ಅನುಭವದ ಮಾತು ಸ್ನೇಹಿತರೆ. ಯಾಕಂದರೆ ನನಗೆ ಎಲ್ಲ ನಾನು ನಂಬಿರೋದು ದೇವರು, ಎಲ್ಲ ದೇವರು ಒಂದೇ ಸ್ನೇಹಿತರೆ. ಬಟ್ ನಾನು ನನ್ನ ತಂದೆ ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅವ್ರನ್ನೂ ನಂಬಿದ್ದೀನಿ, ಮತ್ತು ಕಾಟೇರಮ್ಮ ತಾಯಿ ಇವರು ನನಗೆಲ್ಲ ತುಂಬ ನನ್ನ ಪವಾಡನೇ ಮಾಡಿಬಿಟ್ಟಿದ್ದಾರೆ. ಅವ್ರ ಮಹಿಮೆ ಎಂಥದ್ದು ಗೊತ್ತಾ ಸ್ನೇಹಿತರೆ, ರಾಯರದು ಮಹಿಮೆ, ಈ ತಾಯಿ ಮಹಿಮೆ. ನಾನು ಏನು ಅಂದ್ಕೊಂಡು ಒಂಬತ್ತು ವಾರ ಈ ತಾಯಿ ಹತ್ರ ಕಾಯಿ ಕಟ್ಟಿದ್ದೀನಿ, ನನ್ನೆಲ್ಲದೂ ಈಡೇರಿಸಿದ್ದಾರೆ ಈ ತಾಯಿ ಸ್ನೇಹಿತರೆ. ನನಗೂ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ತಂದೆ ಮುನೀಶ್ವರ ತಂದೆನೂ ಇದ್ದಾರೆ. ಆಮೇಲೆ ಈ ಕಡೆ ಪಕ್ಕದಲ್ಲಿ ನೋಡಿ ತಾಯಿ ಮುಖ ನೋಡಿ, ತಾಯಿ ಮುಖ ನೋಡಿದರೆ ಸಾಕು ಮೈಯೆಲ್ಲ ಜುಮ್ ಅಂದ್ಬಿಡುತ್ತೆ ಸ್ನೇಹಿತರೆ.
ನೋಡಿದ್ರಲ್ವಾ? ನೋಡಿ, ನಿಮ್ಮ ಮನಸ್ಸಲ್ಲಿ ನೀವೇನು ಅಂದ್ಕೊಂಡಿರ್ತೀರ. ಯಾಕಂದರೆ ಇವಾಗ ಹಾಸ್ಪಿಟ್ಲಿಗೆ ಹೋಗಿ ಹತ್ತು ಇಪ್ಪತ್ತು ಎಷ್ಟು ಹೋಗುತ್ತೋ ಗೊತ್ತಿಲ್ಲ, ಲಕ್ಷ ಗಟ್ಟಲೆನೂ ಹೋಗುತ್ತೆ. ಅಥವಾ ಕೋರ್ಟ್ ಮೆಟ್ಲು ಹತ್ತಿದೀವಿ ಅಂದರೆ ಅದು ಎಷ್ಟು ಹೋಗುತ್ತೆ ಅಂತ ಲಾಯರ್ ಮೇಲೆ ಡಿಪೆಂಡು ಸ್ನೇಹಿತರೆ. ಅಷ್ಟೊಂದು ದುಡ್ಡು ಕೊಟ್ಟು ಹಾಸ್ಪಿಟ್ಲಿಗೆ, ಪೊಲೀಸ್ ಸ್ಟೇಷನ್ಗೆ, ಕೋರ್ಟ್ಗೆ ಇಷ್ಟೆಲ್ಲ, ಅಥವಾ ಇವಾಗ ಮದುವೆ ಆಗಿಲ್ಲ ಅಂದರೆ ಬ್ರೋಕರ್ಗೆ ಅಷ್ಟು ದುಡ್ಡು ಕೊಡೋದು, ಇಷ್ಟು ದುಡ್ಡು, ಅದೆಲ್ಲ ಬೇಡ ಸ್ನೇಹಿತರೆ. ನಿಮ್ಮ ಮನಸ್ಸಲ್ಲಿ ಆತ್ಮವಿಶ್ವಾಸದಿಂದ ಈ ತಾಯಿ ಹತ್ರ ಹೋಗಿ ಕೇಳಿಕೊಂಡು ಒಂಬತ್ತು ವಾರ ಒಂದು ನೂರ ಐವತ್ತು ರೂಪಾಯಿ ಆಗುತ್ತೆ ಸ್ನೇಹಿತರೆ. ನೀವು ಅಲ್ಲಿಂದ ಹೊಸಕೋಟೆಯಿಂದ ಅಂದರೆ ಕೆ ಆರ್ ಪುರಮಿಂದ ಭಟ್ರಳ್ಳಿ, ನೆಕ್ಸ್ಟ್ ಹೊಸಕೋಟೆ, ಹೊಸಕೋಟೆಯಿಂದ ನಿಮಗೆ ಅಲ್ಲಿ ಬೇಜಾನ್ ಆಟೋ ಸಿಗುತ್ತೆ. ಐವತ್ತು ರೂಪಾಯಿ ಚಾರ್ಜು, ಸರಿನಾ? ಅಲ್ಲಿ ಆಟೋ, ಯಾಕಂದರೆ ಬಸ್ಸು ಬಸ್ಸಿನ ವ್ಯವಸ್ಥೆ ಇಲ್ಲ ಸ್ನೇಹಿತರೆ. ಅಲ್ಲಿ ಹೋಗೋಕ್ಕೆ ಆಟೋ ಇದೆ, ಅಥವಾ ನಿಮ್ಮದೇ ಸ್ವಂತ ವೆಹಿಕಲ್ ಇತ್ತಂದರೆ ಟೂ ವೀಲರ್ ಆಗಲಿ ಅಥವಾ ಫೋರ್ ವೀಲರ್ ಆಗಲಿ ಹೋಗಿ ತಾಯಿ ಹತ್ರ ಒಂಬತ್ತು ವಾರ ಕಟ್ಟಿ ಸ್ನೇಹಿತರೆ. ಸಾಯಂಕಾಲ ಬಿಟ್ಟರೆ ನೀವು ಬೇ ಏನು ಒನ್ ಅವರಲ್ಲಿ ಹೋಗ್ಬೋದು. ಬೆಂಗಳೂರು ಸಿಟಿಯಿಂದ ಒನ್ ಅವರಲ್ಲಿ ನೀವು ಅಲ್ಲಿ ರೀಚ್ ಆಗ್ತೀರಾ. ಹೋಗ್ಬಿಟ್ಟು ನಿಮ್ಮ ಮನಸ್ಸಲ್ಲಿ ನೀವೇನು ಅಂದ್ಕೊಂಡಿರ್ತೀರ ಖಂಡಿತ ಈ ತಾಯಿ ಈಡೇರಿಸ್ತಾರೆ ಸ್ನೇಹಿತರೆ. ಇವಾಗ ಇನ್ನೂ ತುಂಬ ಅತೀ ನಮ್ಮ ಇದರಲ್ಲಿ ಎತ್ತರವಾದಂಥ ಇನ್ನೊಂದು ಸ್ಟ್ಯಾಚು ತಾಯಿದು ಮಾಡ್ತಾಯಿದ್ದಾರೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಇದೇ ದೊಡ್ಡದು ಅಂತ ಅಂದ್ಕೊಂಡಿದ್ವಿ, ಬಟ್ ಇನ್ನೂ ದೊಡ್ಡದು ಬರುತ್ತೆ. ಇಲ್ಲಿ ನೋಡಿ ಟೈಮಿಂಗ್ಸ್ ಬರೆದಿದ್ದಾರೆ ಸ್ನೇಹಿತರೆ, ನೋಡಿದ್ರಲ್ವಾ ಟೈಮಿಂಗ್ಸು? ಈ ಥರ ಟೈಮಿಂಗ್ಸ್ ಬರುತ್ತೆ. ಟೈಮಿಂಗ್ಸ್ ನೋಡ್ಕೊಳ್ಳಿ ಸ್ನೇಹಿತರೆ, ದೇವಾಲಯ ಸಮಯ. ಅದೇ ಥರದಲ್ಲಿ ಇವಾಗ ನೋಡಿ ಸ್ನೇಹಿತರೆ, ನಿಮ್ಮ ಮನಸ್ಸಲ್ಲಿ ನೀವೇನು ಅಂದ್ಕೊಂಡಿರ್ತೀರ ನೋಡಿ. ಇಲ್ಲಿ ಭಕ್ತಾದಿಗಳು ತೊಟ್ಲ, ಇವಾಗ ಮದುವೆ ಆಗಿ ಅವರಿಗೆ ಮಕ್ಕಳಾಗಿಲ್ಲ ಅಂದರೆ ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿನಾಲ್ಕು ವರ್ಷ ಸ್ನೇಹಿತರೆ ಮದುವೆ ಆಗಿರಂಗಿಲ್ಲ ಅವರಿಗೆ. ಪಾಪ ಅವ್ರು ಈ ಥರದಲ್ಲಿ ತೊಟ್ಲ ಕಟ್ಟಿದ್ದಾರೆ. ಅವರಿಗೆ ಈ ತಾಯಿ ಹತ್ರ ಹೋಗಿ ಬಂದ ಮೇಲೆ ಮಗುವಾಗಿದೆ. ಎಷ್ಟೋ ಜನಗಳದ್ದು ನಾನು ಕೇಳಿದ್ದೇನೆ, ಅವ್ರ ಬಾಯಿಂದ ಬಾಯಿ ಮುಖಾಂತರನೇ ಕೇಳಿದ್ದೀನಿ. ನೋಡಿ, ಅವ್ರ ಆಸ್ತಿ ವಿಚಾರದಲ್ಲಿ ಇವಾಗ ಏನಾದರೂ ಅವ್ರಿಗೆ ಮನೆಯದು ಮನೆ ವಿಚಾರದಲ್ಲಿ ಇವಾಗ ಏನಾದರೂ ಬೇರೆಯವ್ರು ಬರ್ಸ್ಕೊಂಡಿರ್ತಾರೆ, ಅವ್ರದ್ದಿರುತ್ತೆ, ಅದು ನಮಗೆ ಬರಬೇಕಂದ್ರೆ ಈ ಥರ ಕಾಗದ ಪತ್ರ ಜೆರಾಕ್ಸ್ ತೊಗೊಂಡೋಗಿ ಆ ತಾಯಿ ಹತ್ರ ಒಪ್ಪಿಸ್ಬೇಕು. ನನ್ನ ನಮ್ಮದೇ ಮನೆ ಈ ಥರ ಆಗಿದೆ ಅಂತ ನೀನೇ ನೋಡ್ಕೊಳ್ಳುವ ತಾಯಿ ಅಂತ ಹೇಳಿದರೆ ತಾಯಿ ನೋಡ್ತಾರೆ. ಇವಾಗ ಮನೆಯಲ್ಲಿ ಏನಾದರೂ ಜಗಳ ಉಂಟಾಗಿರುತ್ತಲ್ವ, ಮನೆ ಶಾಂತಿ ಅಂದರೆ ಒಂಥರ ನೆಮ್ಮದಿ ಇರಬೇಕಲ್ವ, ಈ ಥರ ಫೋಟೋ ಹಾಕ್ಬಿಡ್ತಾರೆ. ಯಾಕಂದರೆ ತುಂಬ ಜಗಳ ಉಂಟಾಗ್ತಾ ಇರುತ್ತೆ. ಇಲ್ಲ ನೋಡಿ ಭಕ್ತಾದಿಗಳು ಬರೆದಿದ್ದಾರೆ ಈ ಥರ ಬರೆದ್ಬಿಟ್ಟು ಆ ತಾಯಿ ಹೆಸರು ಕಾಟೇರಮ್ಮ ತಾಯಿ ಅಂತ ಬರೆದ್ಬಿಟ್ಟು ಆ ಕಾಗದ ಪತ್ರದಲ್ಲಿ. ಇವಾಗ ನೋಡಿ, ಇವಾಗ ಪಾಪ ಇವಾಗ ಬಯೋ ಅವ್ರದ್ದು ಮದುವೆ ಆಗ್ತಾ ಇರಲ್ಲ, ಅವ್ರ ಕ್ವಾಲಿಫಿಕೇಷನ್ ಆಗಲಿ ಅಥವಾ ಅವ್ರ ಜಾಬ್ ಆಗಲಿ, ಅವ್ರದ್ದು ಎಲ್ಲ ಪ್ರತಿಯೊಂದು ಈ ಥರ ಅಂಟಿಸಿರ್ತಾರೆ ಈ ತಾಯಿ ಹತ್ರ. ಇವಾಗ ನೋಡಿ ನೆಕ್ಸ್ಟ್ ಇನ್ನೊಂದು ಇಲ್ಲಿ ತೋರಿಸ್ತೀನಿ, ಇಲ್ಲಿ ಬರೆದಿದ್ದಾರೆ ನೋಡಿ ಇಲ್ಲಿ.
ನೋಡಿದ್ರಲ್ವಾ, ಈ ಥರ ಬರೆದಿರ್ತಾರೆ ಸ್ನೇಹಿತರೆ. ಈ ಥರ ಬರೆದ್ಬಿಟ್ಟು ಈ ತಾಯಿ ಹತ್ರ ಹೋಗಿ ನೀವು ಒಂದು ಪಿನ್ ಹಾಕಿ ಅಂಟಿಸಿದರೆ ಸಾಕು ಸ್ನೇಹಿತರೆ. ಅಮ್ಮ ತಾಯಿ ಎಲ್ಲ ನಿನ್ನ ಮೇಲೆ ಬಿಟ್ಕೊಟ್ಟಿದ್ದೀನಿ ತಾಯಿ, ನೀನು ಯಾವ ದಾರಿ ಕರ್ಕೊಂಡು ಹೋಗ್ತೀಯ ಕರ್ಕೊಂಡು ಹೋಗು ತಾಯಿ, ನನಗಿಷ್ಟು ಕಷ್ಟ ಇದೆ ನೀನೇ ನೋಡ್ಕೊ ಅಂತ ಹೇಳಿ ಬಂದರೆ ಸಾಕು, ಆ ತಾಯಿ ಈಡೇರಿಸ್ತಾರೆ ಸ್ನೇಹಿತರೆ. ನೋಡಿ ಎಷ್ಟೊಂದು ತೊಟ್ಲುಗಳಿದೆ. ಯಾಕಂದರೆ ನಾನು ಸುಮಾರು ಜನದ ಕೇಳಿದ್ದೀನಿ, ಅವ್ರಿಗೆ ಹದಿಮೂರು ವರ್ಷ ಹದಿನಾಲ್ಕು ವರ್ಷ ಮಕ್ಕಳಾಗಿಲ್ಲ ಅಂತಾರೆ. ಈ ತಾಯಿ ಹತ್ರ ಹೋಗಿ ಬಂದಮೇಲೆ ನನಗೆ ಗಂಡು ಮಗು ಆಗಿತ್ತು, ನನಗೆ ಹೆಣ್ಮಗು ಆಯಿತು ಅಂತ ಹೇಳ್ತಾ ಇದ್ದಾರೆ. ನನಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ಅವರ ಅನುಭವದ ಮಾತು ಮತ್ತು ನನ್ನ ಅನುಭವದ ಮಾತು, ನಾನು ತುಂಬ ಅದನ್ನೆಲ್ಲ ನೋಡಿದ್ದೀನಿ ಸ್ನೇಹಿತರೆ. ಯಾಕಂದರೆ ನಾನು ನಮ್ಮ ಆಸ್ತಿ ವಿಚಾರದಲ್ಲಿ ಹಾಕಿದ್ದೆ, ಅದೆಲ್ಲ ಕ್ಲಿಯರ್ ಆಗ್ತಾಯಿದೆ ಸ್ನೇಹಿತರೆ. ಹತ್ರ ಹತ್ರ ನಂದು ಬಂದಿದೆ ಈಗ. ಇನ್ನು ನಾನೇನು ಹೇಳ್ತಾ ಇದ್ದೀನಿ, ನನಗೂ ಒಳ್ಳೆಯದಾಗಲಿ ನಿಮಗೂ ಒಳ್ಳೆಯದಾಗಲಿ. ಇದೇ ಥರದಲ್ಲಿ ನಿಮ್ಮ ರಿಲೇಷನ್ ಆಗಲಿ ಅಥವಾ ನಿಮ್ಮ ಸ್ನೇಹಿತರಾಗಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಅವ್ರಿಗೂ ವಿಡಿಯೋನ ಶೇರ್ ಮಾಡಿ, ಅವರು ನೋಡಲಿ, ಅವರು ಹೋಗಿ ಬರಲಿ ಈ ತಾಯಿ ಹತ್ರ. ಯಾಕಂದರೆ ಇವಾಗಿನ ಸಿಚುವೇಷನಲ್ಲಿ ಎಲ್ಲ ಪ್ರತಿಯೊಬ್ಬರ ಮನೆಯಲ್ಲೂ ಜಗಳ ಇರುತ್ತೆ, ಅಥವಾ ಮದುವೆ ಆಗಿರಲ್ಲ, ಅಥವಾ ಏನೋ ಒಂದು ತೊಂದರೆಯಲ್ಲಿ ಸಿಗಾಕೊಂಡಿರ್ತಾರೆ. ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ಈ ತಾಯಿ ಹತ್ರ ಹೋಗಿ ನಿಂತ್ಕೊಂಡು ಕೈ ಮುಗಿದ್ರೆ ಸಾಕು ಸ್ನೇಹಿತರೆ, ಮೈಯೆಲ್ಲ ಜುಮ್ ಅಂದ್ಬಿಡುತ್ತೆ ಅಷ್ಟು. ಯಾಕಂದರೆ ನನ್ನ ಅನುಭವದ ಮಾತು, ನಾನು ಹೋಗಿದ್ದೀನಿ ಈ ತಾಯಿ ಹತ್ರ ಹೋಗಿ, ನಂದು ಇನ್ನೂ ಅಲ್ಪ ಸ್ವಲ್ಪದಲ್ಲೇ ಇದೆ ಸ್ನೇಹಿತರೆ, ನಂದು ಕ್ಲಿಯರ್ ಆಗ್ತಾಯಿದೆ. ಇವಾಗ ನಾನು ಈ ತಾಯಿ ಹತ್ರ ಕೇಳ್ಕೊಂಬಂದಿರೋದು ಟೋಟಲಾಗಿ ಮೂರು ಕೇಳ್ಕೊಂಬಂದಿದ್ದೀನಿ, ಮೂರಲ್ಲಿ ಎರಡು ಪಾಸಾಗಿದೆ, ಇನ್ನು ಒಂದೇ ಒಂದಿದೆ ಸ್ನೇಹಿತರೆ. ಅದು ನನ್ನ ಅದು ಹೇಳ್ಬಿಡ್ತೀನಿ ನೋಡಿ, ಆಸ್ತಿ ವಿಚಾರದಲ್ಲಿ ಅದು ಎಲ್ಲ ಕ್ಲಿಯರ್ ಆಗ್ತಾಯಿದೆ, ಇವಾಗ ಹತ್ರ ಬಂದಿದೆ. ಅದು ಆದ ತಕ್ಷಣ ನಾನು ಖಂಡಿತ ನಾನು ನಾನು ಹೇಳ್ತೀನಿ ಸ್ನೇಹಿತರೆ ನಿಮಗೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಬಟ್ ಈ ತಾಯಿ ಪವರ್ ಏನ್ರಿ, ತುಂಬಾ ಖುಷಿಯಾಗುತ್ತೆ ಸ್ನೇಹಿತರೆ. ಹೇಳ್ಬೇಕಂದ್ರೆ ಮೈಯೆಲ್ಲ ರೋಮಾಂಚನ, ಅಂದರೆ ಅಷ್ಟು ಒಂಥರ ವೈಬ್ರೇಟ್ ಆಗಿಬಿಡುತ್ತೆ ತಾಯಿ ಹತ್ರ ನಿಂತರೆ ಸಾಕು ಮುಂದ್ಗಡೆ. ಅದಕ್ಕೆ ಸ್ನೇಹಿತರೆ, ನೆಕ್ಸ್ಟು ವಿಡಿಯೋದಲ್ಲಿ ಈ ತಾಯಿದು ಇನ್ನೂ ಒಂದು ಅತೀ ಎತ್ತರದಂಥ ಎತ್ತರವಾದಂಥ ವಿಗ್ರಹ ಮಾಡ್ತಾಯಿದ್ದಾರೆ ಪಕ್ಕದಲ್ಲಿ. ಆದಷ್ಟು ಬೇಗ ನಾನು ಅದು ಅದು ಮುಗಿಲಿ, ಅದೆಲ್ಲ ಕಂಪ್ಲೀಟ್ ಆಗಲಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ ಸ್ನೇಹಿತರೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಮಾತ್ರ ಫಾಲೋ ಮಾಡಿ, ಇಲ್ಲಾಂದರೆ ಫಾಲೋ ಆಗೋಕ್ಕೆ ಹೋಗಬೇಡಿ, ಏನು ತೊಂದರೆ ಇಲ್ಲ. ಬಟ್ ಪ್ರತಿ ಎಲ್ಲ ನಾನು ದೇವ್ರ ವಿಡಿಯೋನೇ ನಾನು ಅಪ್ಲೋಡ್ ಮಾಡ್ತಾಯಿರ್ತೀನಿ. ನಿಮಗೂ ಒಳ್ಳೆಯದಾಗಲಿ, ನನಗೂ ಒಳ್ಳೆಯದಾಗಲಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ.